ಶ್ರೀ ಗುರುಭ್ಯೋ ನಮಃ. ಪರಮಪೂಜ್ಯ ಗುರುಗಳಾದಂಥ ಶ್ರೀ ಶಿವಂ ಗುರೂಜಿಯವರ ಪಾದಾರವಿಂದಗಳಿಗೆ ನನ್ನ ನಮಸ್ಕಾರಗಳು. ನಾನು ನಾಡಿ ಪಂಡಿತ್ ಪ್ರಸನ್ನ ಕುಮಾರ್. ಮನುಷ್ಯನ ಜೀವನದಲ್ಲಿ ವಿವಾಹ ಅನ್ನುವಂಥದ್ದು ಒಂದು ಭಾಳ ಮಹತ್ವಪೂರ್ಣವಾದ ಘಟ್ಟ. ಮತ್ತು ಮನುಷ್ಯನ ಬದುಕಿನಲ್ಲಿ ಒಂದು ಪ್ರಾಧಾನ್ಯತೆಯನ್ನು ಪಡ್ಕೊಳ್ತಕ್ಕಂಥ ಈ ಹಂತದಲ್ಲಿ ಯಾವ ರೀತಿಯ ಸಮಸ್ಯೆಗಳು ಬರ್ತವೆ ಅನ್ನೋದನ್ನು ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯ ಆಗಿರ್ತದೆ. ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಈಗ ವಿವಾಹ ಆಗಬೇಕು ಅಂತ ಹೊರಟಾಗ ಅದರ ಪೂರ್ವದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳೇನಿದ್ದಾವೆ ಅದು, ಮತ್ತು ಎರಡನೇದು ವಿವಾಹ ಆದ ನಂತರ ಬರ್ತಕ್ಕಂಥ ಸಮಸ್ಯೆಗಳು, ಮತ್ತು ನಿಧಾನ ವಿವಾಹ. ಈಗ ನಾವು ಸಾಕಷ್ಟು ನೋಡ್ತಾ ಇದ್ದೇವೆ, ನಿಧಾನ ವಿವಾಹ ಆಗ್ತಕ್ಕಂಥದ್ದು, ತುಂಬ ವಿಳಂಬ ಆಗ್ತಕ್ಕಂಥ ಒಂದು ಸಮಸ್ಯೆಗಳೇನಿರ್ತದೆ, ಅದಕ್ಕೆ ಕಾರಣಗಳೇನು, ಅದರ ಜೊತೆಗೆ ವಿವಾಹದ ಸಮಸ್ಯೆಗಳು, ವೈವಾಹಿಕ ಸಮಸ್ಯೆಗಳು ಅಂತ ಹೇಳ್ಬೋದು. ಮತ್ತು ಈ ಮುಹೂರ್ತ ಮತ್ತು ಜಾತಕದ ಹೊಂದಾಣಿಕೆ, ಈ ಎಲ್ಲ ವಿಷಯಗಳನ್ನು ನಾವು ಪರಿಶೀಲನೆ ಮಾಡಿ ಮತ್ತು ಅದಕ್ಕೆ ಸೂಕ್ತವಾದಂತಹ ಒಂದು ಕಾರಣಗಳನ್ನು ತಿಳ್ಕೊಳ್ಬೇಕಾದಂಥ ಅಗತ್ಯ ಇರ್ತದೆ. ಆ ಥರ ತಿಳ್ಕೊಳ್ಬೇಕಾದಂಥ ಒಂದು ಸಂದರ್ಭವನ್ನು ನಾವು ಮೊದಲು ವಿಶ್ಲೇಷಣೆ ಮಾಡಬೇಕಾಗ್ತದೆ. ಹಾಗಾಗಿ ಈ ವಿಷಯದ ಕುರಿತಂತೆ ನಿಮಗೆ ಸಂಪೂರ್ಣ ಸಮಗ್ರ ಮಾಹಿತಿ ಬೇಕು ಅಂತ ಹೇಳಿದರೆ ಈ ಕೆಳಗೆ ಇರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ ಸಂಪರ್ಕ ಮಾಡ್ಬೋದು. ನಾವು ನಿಮಗೆ ಅತ್ಯಂತ ನಿಖರವಾಗಿ ಈ ಎಲ್ಲ 5 ಸಮಸ್ಯೆಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಮಾಹಿತಿಗಳನ್ನು ನೀಡ್ತೇವೆ ಅಂಥೇಳಿ ಹೇಳೋದಕ್ಕೆ ಬಯಸ್ತೇನೆ. ಸರ್ವೇ ಜನೋ ಸುಖಿನೋ ಭವಂತು.